ತಿಳಿಯಕ್ಕಿಲ್ಲ ನೋಡಕಿಲ್ಲ ಹುಚ್ಚು ಮೂಕನ ಆಟ ಎಂಬುದು ಉತ್ತರ ಕರ್ನಾಟಕದ ಭಾಗದಲ್ಲಿ ಹೆಚ್ಚಾಗಿ ಬಳಕೆಯಲ್ಲಿರುವ ಒಂದು ಅರ್ಥಗರ್ಭಿತ ಗಾದೆಮಾತು. ಈ ಗಾದೆಯ ಸಂಪೂರ್ಣ ವಿಸ್ತರಣೆ ಮತ್ತು ಅರ್ಥ ಇಲ್ಲಿದೆ. ಗಾದೆಯ ಅರ್ಥ. ಈ ಗಾದೆಯು ಮುಖ್ಯವಾಗಿ ಅನಿರೀಕ್ಷಿತ ಘಟನೆಗಳು ಅಥವಾ ಅರ್ಥಮಾಡಿಕೊಳ್ಳಲು ಅಸಾಧ್ಯವಾದ ಪರಿಸ್ಥಿತಿಗಳನ್ನು ಸೂಚಿಸುತ್ತದೆ. ಒಬ್ಬ ಹುಚ್ಚ ಮತ್ತು ಒಬ್ಬ ಮೂಕ ಸೇರಿ ಆಟವಾಡಿದರೆ ಆ ಆಟಕ್ಕೆ ಯಾವುದೇ ನಿಯಮಗಳಿರುವುದಿಲ್ಲ, ಶಿಸ್ತಿರುವುದಿಲ್ಲ ಮತ್ತು ಅದನ್ನು ನೋಡುಗರಿಗೆ ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಸವಿಸ್ತಾರವಾದ ವಿವರಣೆ. 1. ಅನಿಶ್ಚಿತತೆ ಮತ್ತು ಅಸ್ಪಷ್ಟತೆ. ಜೀವನದಲ್ಲಿ ಕೆಲವು ಸಂದರ್ಭಗಳು ಹೇಗೆ ಎದುರಾಗುತ್ತವೆ ಮತ್ತು ಹೇಗೆ ಮುಗಿಯುತ್ತವೆ ಎಂಬುದು ಯಾರಿಗೂ ತಿಳಿಯುವುದಿಲ್ಲ. ಈ ಗಾದೆಯು ಯಾವಾಗ ಏನು ನಡೆಯುತ್ತದೆ ಎಂದು ಹೇಳಲಾಗದ ಸ್ಥಿತಿಯನ್ನು ವರ್ಣಿಸುತ್ತದೆ. 2. ತರ್ಕಕ್ಕೆ ನಿಲುಕದ ವರ್ತನೆ. ಯಾವುದೇ ವಿವೇಚನೆ ಇಲ್ಲದೆ ಮಾಡುವ ಕೆಲಸಗಳನ್ನು ಇದು ಟೀಕಿಸುತ್ತದೆ. ಒಬ್ಬ ವ್ಯಕ್ತಿ ಸರಿಯಾದ ಯೋಜನೆಯಿಲ್ಲದೆ ಅಥವಾ ಗುರಿಯಿಲ್ಲದೆ ಕೆಲಸ ಮಾಡುತ್ತಿದ್ದರೆ ಅದು ಹುಚ್ಚುಮೂಕನ ಆಟದಂತೆ ಯಾರಿಗೂ ಪ್ರಯೋಜನವಿಲ್ಲದ ಮತ್ತು ಗೊಂದಲಮಯವಾದ ಕಾರ್ಯವಾಗಿರುತ್ತದೆ ಎಂದು ಹೇಳಲಾಗುತ್ತದೆ. 3. ಸಂವಹನದ ಕೊರತೆ. ಮೂಕನಿಗೆ ಮಾತನಾಡಲು ಬರುವುದಿಲ್ಲ, ಹುಚ್ಚನಿಗೆ ವಿವೇಚನೆ ಇರುವುದಿಲ್ಲ. ಇವರಿಬ್ಬರ ನಡುವಿನ ವ್ಯವಹಾರವು ಗೊಂದಲದ ಗೂಡಾಗಿರುತ್ತದೆ. ಹಾಗೆಯೇ ಇಬ್ಬರು ವ್ಯಕ್ತಿಗಳ ನಡುವೆ ಸರಿಯಾದ ಸಂವಹನ ಅಥವಾ ತಿಳುವಳಿಕೆ ಇಲ್ಲದಿದ್ದಾಗ ನಡೆಯುವ ಘಟನೆಗಳನ್ನು ಈ ಗಾದೆ ಮೂಲಕ ವ್ಯಂಗ್ಯವಾಗಿ ಹೇಳಲಾಗುತ್ತದೆ. 4. ದೈವಲೀಲೆ ಅಥವಾ ವಿಧಿಬರಹ. ಕೆಲವೊಮ್ಮೆ ಮನುಷ್ಯನ ತರ್ಕಕ್ಕೆ ನಿಲುಕದ ಘಟನೆಗಳು ನಡೆದಾಗ, ಉದಾಹರಣೆಗೆ ಹಠಾತ್ ಲಾಭ ಅಥವಾ ನಷ್ಟ, ಎಲ್ಲವೂ ಆ ದೇವರ ಆಟ, ಅದು ತಿಳಿಯಕ್ಕಿಲ್ಲ ನೋಡಕ್ಕಿಲ್ಲ ಎಂಬ ಅರ್ಥದಲ್ಲಿ ಈ ಗಾದೆಯನ್ನು ಬಳಸುತ್ತಾರೆ. ಉಪಸಂಹಾರ. ಒಟ್ಟಾರೆಯಾಗಿ ಯಾವುದೇ ಕ್ರಮಬದ್ಧತೆ ಇಲ್ಲದ, ಗೊಂದಲದಿಂದ ಕೂಡಿದ ಅಥವಾ ನಿಗೂಢವಾದ ವರ್ತನೆ ಅಥವಾ ಘಟನೆಗಳನ್ನು ವಿವರಿಸಲು ಈ ಗಾದೆಮಾತನ್ನು ಬಳಸಲಾಗುತ್ತದೆ. ಯಾರಿಗೆ ಗೊತ್ತು ಏನು ನಡೆಯುತ್ತಿದೆ ಎಂಬ ಅಸಹಾಯಕತೆ ಅಥವಾ ಆಶ್ಚರ್ಯ ಇಲ್ಲಿ ವ್ಯಕ್ತವಾಗುತ್ತದೆ. ಈ